Hello everyone, welcome to Manvitha vlogs. ಇವತ್ತು ಈಸಿಯಾಗಿ ಮನೇಲೇ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಯಾವುದೇ ರೀತಿ ಓವನ್ ಬೇಡ, ಯಾವುದೇ ರೀತಿ ಸ್ಯಾಂಡ್ವಿಚ್ ಮೇಕರ್ ಬೇಡ. ಮೊದಲನೇದಾಗಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲನೇದಾಗಿ ಈರುಳ್ಳಿ ಸ್ವಲ್ಪ, ಮತ್ತು ಎಲೆಕೋಸು ಸ್ವಲ್ಪ, ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್, ಮತ್ತು ನಾನಿಲ್ಲಿ ಎಗ್ಲೆಸ್ ಮಯೋನೀಸ್ ತೊಗೊಂಡಿದ್ದೀನಿ, ಮತ್ತು ಚೀಸು, ಆಮೇಲೆ ಬೆಣ್ಣೆ, ಮತ್ತು ನಾನಿಲ್ಲಿ ಗ್ರೀನ್ ಚಟ್ನಿನ ಮನೇಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಬಳಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರು. ಮೊದಲನೇದಾಗಿ ಈಗ ಬ್ರೆಡ್ ಒಳಗಡೆ ಸ್ಯಾಂಡ್ವಿಚ್ಗೆ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ಗೆ ಮೊದಲನೇದಾಗಿ ಒಂದು ಈರುಳ್ಳಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಮತ್ತು ಎಲೆಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸಣ್ಣದಾಗಿ, ಅದನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಇದು ಬೈಂಡಿಂಗ್ ಪರ್ಪಸ್ಗೋಸ್ಕರ ಎಗ್ಲೆಸ್ ಮಯೋನೀಸ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಬೈಂಡಿಂಗ್ ಚೆನ್ನಾಗಿರುತ್ತೆ, ಅದು ಒಳಗಡೆ ಯಾವುದು ಈಚೆ ಬರಬಾರ್ದು ಅಂತ ಅದನ್ನು ಯೂಸ್ ಮಾಡೋದು ಮಯೋನೀಸು. ಮತ್ತು ಬೆಣ್ಣೆ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ನಿಮ್ಗೆ ಖಾರ ಇಷ್ಟಪಡೋರು ಕೂಡ ನೀವು ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗ್ಯಾನೋ ಯೂಸ್ ಮಾಡ್ಬೋದು. ನಾನಿಲ್ಲಿ ಬರೀ ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಚೀಸ್ ಕೂಡ ನೀವು ಬ್ರೆಡ್ ಮೇಲೆ ಕೂಡ ಹಾಕ್ಬೋದು, ನಾನಿಲ್ಲೇ ಹಾಕ್ತಾಯಿದ್ದೀನಿ ಒಂದೇ ಸಲ. ನಿಮ್ಗೆ ಎಷ್ಟು ಚೀಸ್ ಬೇಕೋ ಅಷ್ಟು ಚೀಸ್ನ ನೀವು ಹಾಕೋಬೋದು. ಚೀಸ್ ಇಷ್ಟಪಡೋರು ಜಾಸ್ತಿನೂ ಹಾಕೋಬೋದು. ನೀವು ಇದಕ್ಕೆ ಮನೇಲಿ ಇದ್ದರೆ ನೀವು ಸ್ವೀಟ್ ಕಾರ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ ಸ್ಟಫಿಂಗ್ ಎಲ್ಲ ರೆಡಿಯಾಗಿದೆ. ನಾನು ಇವಾಗ ಒಲೆ ಮೇಲೆ ತವಾ ಇಟ್ಟು ತವಾ ಕಾಯಕ್ಕಿಟ್ಟಿದ್ದೀನಿ. ನಾವಿವಾಗ ಆಗಲೇ ತೊಗೊಂಡಿರುವಂಥ ಬ್ರೆಡ್ನ ನಾಲ್ಕು ಸೈಡ್ ಏನಿದೆ ಅದನ್ನು ಫುಲ್ಲು ಕಟ್ ಮಾಡ್ಕೊಳ್ಳಿ. ನೀವು ಕಟ್ ಮಾಡ್ಕೊಂಡಿಲ್ಲ ಅಂದರೆ ಬ್ರೆಡ್ಡು ಈವನ್ ಆಗಿ ರೋಸ್ಟ್ ಆಗಲ್ಲ. ಸೊ ಇವಾಗ ತವಾ ಕಾದಿದೆ. ಇವಾಗ ನಾವು ಆಗಲೇ ಕಟ್ ಮಾಡಿರುವಂಥ ಬ್ರೆಡ್ಗೆ ಬಟರ್ನ ಸವರ್ಕೊಳ್ಳಿ. ಮೊದಲು ಎಲ್ಲದಕ್ಕೂ ಬಟರ್ ಸವರ್ಕೊಳ್ಳಿ. ಮತ್ತು ಇವಾಗ ನಾನು ಆಗಲೇ ಏನು ರೆಡಿ ಮಾಡ್ಕೊಂಡಿದ್ದೀನಿ ಗ್ರೀನ್ ಚಟ್ನಿ, ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಈವನಾಗಿ. ನೀವು ಇದನ್ನು ಮಕ್ಕಳು ಕೊಡ್ತೀರಾ ಅಂದರೆ ಗ್ರೀನ್ ಚಟ್ನಿನ ಸ್ಕಿಪ್ ಮಾಡಿ, ಗ್ರೀನ್ ಚಟ್ನಿ ಹಾಕಬೇಡಿ, ಯಾಕೆಂದರೆ ಅದು ತುಂಬ ಖಾರ ಇರುತ್ತೆ. ಸೊ ದೊಡ್ಡವ್ರಿಗಾದರೆ ತುಂಬ ಇಷ್ಟಪಟ್ಟು ತಿಂತಾರೆ ಖಾರನ. ಸೊ ಮಕ್ಳಿಗಾದರೆ ನೀವು ಅದ್ರ ಬದಲು ಟೊಮೆಟೊ ಕೆಚಪ್ ಯೂಸ್ ಮಾಡ್ಬೋದು. ನೋಡಿ ಇವಾಗ ನಾನು ಸ್ಟಫಿಂಗ್ನ ಬ್ರೆಡ್ ಮಧ್ಯ ಹಾಕಿ ಮೇಲ್ಗಡೆ ಇನ್ನೊಂದು ಬ್ರೆಡ್ಡಿಂದ ಕವರ್ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಕವರ್ ಮಾಡಿ ಡೈರೆಕ್ಟು ತವಾ ಮೇಲೆ ತವಾಗೆ ಸ್ವಲ್ಪ ಬಟರ್ ಸವರ್ಕೊಂಡು ಅದಕ್ಕೆ ಆಗಲೇ ರೆಡಿ ಮಾಡ್ಕೊಂಡಿರುವಂಥ ಸ್ಯಾಂಡ್ವಿಚ್ನ ಇವಾಗ ಇಡ್ತಾಯಿದ್ದೀನಿ. ನೀವು ಇದನ್ನು ಈವನ್ ಆಗಿ ಎರಡೂ ಸೈಡ್ ಕೂಡ ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ರೋಸ್ಟ್ ಮಾಡುವಾಗ ತುಂಬ ಹೈ ಫ್ಲೇಮು ಇರಬಾರ್ದು, ತುಂಬ ಲೋ ಫ್ಲೇಮು ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಮಧ್ಯ ಸ್ಯಾಂಡ್ವಿಚ್ಗೆ ಚೀಸ್ ಹಾಕಿರ್ತೀರಲ್ವ, ಅದು ಮೆಲ್ಟ್ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಈವನ್ ಆಗಿ ಫ್ರೈ ಮಾಡಿಕೊಂಡ್ರೆ ಈಸಿಯಾದ ಮನೆಯಲ್ಲೇ ಮಾಡಿರುವಂತಹ ವೆಜ್ ಸ್ಯಾಂಡ್ವಿಚ್ ರೆಡಿ. ಈ ವೆಜ್ ಸ್ಯಾಂಡ್ವಿಚ್ಚು ಗ್ರೀನ್ ಚಟ್ನಿ ಮತ್ತು ಕೆಚಪ್ ಜೊತೆ ಸೂಪರಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲೇ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗಾದ್ರೂ ಗ್ರೀನ್ ಚಟ್ನಿದು ರೆಸಿಪಿ ಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋಲಿ ಆದಷ್ಟು ಟ್ರೈ ಮಾಡ್ತೀನಿ ಅದನ್ನು ತೋರಿಸೋಕೆ. ಯಾರ್ಯಾರು ಮನ್ವಿತಾ ವ್ಲಾಗ್ಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.